महाप्राणदीपं शिवं शिवमीशं सुरेशं ऋषेशं परेशं नटेशं।
ಹೆಸರು ಮಾದೇವಪ್ಪ ಅಂತೇಳಿ ನಾನು ಮಠದ ಟ್ರಸ್ಟಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಚಿಕ್ಕತೊಟ್ಲಿಕೆರೆ ಅಟವಿ ಸುಕ್ಷೇತ್ರದಲ್ಲಿ 14/1/25ನೇ ಮಂಗಳವಾರ ಮಕರ ಸಂಕ್ರಾಂತಿ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು.
ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಇವತ್ತು ನಾವು ಏನು ತುಮಕೂರು ಜಿಲ್ಲೆ ತುಮಕೂರು ಗ್ರಾಮಾಂತರ ಕ್ಷೇತ್ರ ಕೋರ ಹೋಬಳಿ ಚಿಕ್ಕತೊಟ್ಲಿಕೆರೆ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಂಕ್ರಾಂತಿ ಹಬ್ಬದ ಒಂದು ಆಚರಣೆ ವಿಜೃಂಭಣೆ ನಡೀತಿದೆ. ಅಂದರೆ ಶ್ರೀ ಅಟವಿ ಶಿವಲಿಂಗ ಮಹಾಸ್ವಾಮೀಜಿಗಳವರ ಒಂದು ನೇತೃತ್ವದಲ್ಲಿ ನಡೆಯುವಂಥ ಕಾರ್ಯಕ್ರಮ ಮಕರ ಸಂಕ್ರಾಂತಿಯ ಉತ್ತರಾಯಣ ಪುಣ್ಯಕಾಲದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ಬಗ್ಗೆ ಸ್ವಾಮಿಗಳ ಜೊತೆ ಇವತ್ತು ನಾವು ಮಾತಾಡೋಣ. ಏನು ಕಾರ್ಯಕ್ರಮದ ರೂಪುರೇಷೆ ಏನು, ಜಾತ್ರೆ ಯಾವ ರೀತಿ ನಡೆಯುತ್ತೆ? ಯಾಕಂದರೆ ನಮಗಿದು ವರ್ಷದ ಮೊದಲನೇ ಹಬ್ಬ ಇದು. ಈಗ ಬಿಟ್ಟು ಇಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾರೆ, ಅವರವರ ಬೇಡಿಕೆಗಳು ಕೂಡ ಈಡೇರುತ್ತೆ. ಬನ್ನಿ, ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡೋಣ. ಕಾರ್ಯಕ್ರಮದ ರೂಪುರೇಷೆ ಯಾವ ಥರ ಅಂತ ತಿಳ್ಕೊಳ್ಳೋಣ. ಅಂದರೆ ಪ್ರತಿ ವರ್ಷ ಮಕರ ಸಂಕ್ರಾಂತಿ ಎಂದು ನಡೆಯುವಂಥ ಜಾತ್ರೆ ಇದು. ಉದಯ ನಮಸ್ಕಾರ. ಕಾರ್ಯಕ್ರಮ ಯಾವ ಥರ ಇರುತ್ತೆ, ಏನಿರುತ್ತೆ?
ಇದು ಸುಮಾರು 14-15ನೇ ಶತಮಾನದಿಂದ ಈ ಕ್ಷೇತ್ರದ ಸಂಸ್ಥಾಪಕರಾಗಿರ್ತಕ್ಕಂಥ ಓಂಕಾರ ಮಹಾಶಿವಯೋಗಿಗಳು ಅವರು ಆಂಧ್ರ ಉರುವಕೊಂಡದಿಂದ ಬಂದು ಈ ಕಡೆ ಎಲ್ಲ ಸಂಚರಿಸಿ ಕೊನೆಗೆ ತಮ್ಮ ತಪಸ್ಸಿನ ತಾಣವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಈ ಚಿಕ್ಕತೊಟ್ಟಿಕೆರೆಯ ಓಂಕಾರೇಶ್ವರ ಪುಣ್ಯಕ್ಷೇತ್ರ ಇದು. ಪ್ರಥಮ ಸಂಸ್ಥಾಪಕರು ಅವರಿಂದಲೇ ಈ ಪುಣ್ಯ ಜಾತ್ರೆ ಶುರುವಾಯಿತು ಅನ್ನುವ ಜನಗಳಿಂದ ಬಂದ ಪ್ರತೀತಿ ಅದು. ಶುರು 15-16ನೇ ಶತಮಾನದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಸಮಕಾಲೀನರಾಗಿರ್ತಕ್ಕಂಥ ಓಂಕಾರ ಸ್ವಾಮಿಗಳು ಭಾಳ ಹಠಯೋಗಿಗಳು, ಅಷ್ಟೇ ಸಮರ್ಥರು. ಪ್ರತಿಯೊಂದು ಈ ಸಂಕ್ರಾಂತಿ ಜಾತ್ರೆಗೆ ಅವರೇ ಇದನ್ನು ರೂಢಿ ಹಾಕಿಕೊಟ್ರು ಅಂತಕ್ಕಂಥದ್ದನ್ನು ಜನರಿಂದ ತಿಳ್ಕೊಂಬರ್ತಿರ್ತಿ. ಯಾವಕ್ಕೂ ಇದು ಅಧಿಕೃತವಾಗಿ ಒಂದು ಇತಿಹಾಸ ಪ್ರಕಟಣೆಗಳಿಲ್ಲ. ಓಂಕಾರ ಸ್ವಾಮಿಗಳು ನಡೆದು ಬಂದದ್ದು ಮುಂದೆ ಪುನಃ ಜಡೆ ಶಾಂತ ಬಸವೇಶ್ವರ ನಡ್ಸ್ಕೊಂಡು ಹೋಗ್ತಾರೆ. ಅವ್ರ ನಂತರ ಅಡವಿ ಸ್ವಾಮಿಗಳು ಮುಂದುವರ್ಸ್ಕೊಂಡು ಅಟವಿ ಸಿದ್ಧಲಿಂಗ ಸ್ವಾಮಿಗಳು, ಈಗ ನಾವು ಈಗ ಐದನೇ ಸ್ವಾಮಿಗಳಾಗಿ ನಾವು ಈಗ 25 ವರ್ಷದಿಂದ ನಾವು ಇದನ್ನು ನಡ್ಸ್ಕೊತ ಬಂದೇವೆ. ಇದು ಓಂಕಾರ ಇದು ಮಕರ ಸಂಕ್ರಾಂತಿ ಪುಣ್ಯಕಾಲ ಅರ್ಥ ಅಂತಂದರೆ ಜಗತ್ತಿನಲ್ಲಿ ಒಂದು ಉತ್ತರಾಯಣ, ಒಂದು ದಕ್ಷಿಣಾಯನ ಅಂತಕ್ಕಂಥವು ಎರಡು ಪರಂಪರೆ ಇದೆ. ನಮ್ಮ ಭಾರತೀಯ ಒಂದು ಭೂಗೋಳಶಾಸ್ತ್ರದ ಪ್ರಕಾರ ಅಂದರೆ ಒಂದು ಸೂರ್ಯನು ಸೂರ್ಯಮಂಡಲದಿಂದ ಹೋಗ್ತೀವಿ. ಮಕರ ರಾಶಿಯಿಂದ ಮಿಥುನ ಮಾಸಾಂತರವರೆಗೆ ಸೂರ್ಯ ಸಂಚರಿಸುವುದರಿಂದ ಇದಕ್ಕೆ ಉತ್ತರಾಯಣ ಪುಣ್ಯಕಾಲ ಅಂತ ಕರಿತೀವಿ. ಮಕರ ರಾಶಿಯಿಂದ ಮಿಥುನ ರಾಶಿ, ಮಿಥುನ ರಾಶಿ ಮುಗೀತು ಅಂದ ಅಲ್ಲಿ ಮತ್ತೆ ಪುನಃ ದಕ್ಷಿಣ ಶುರು ಆಗ್ತದೆ. ದಕ್ಷಿಣ ಅಂದರೆ ಕರ್ಕಾಟಕ ರಾಶಿಯಿಂದ ಧನುರಾಶಿವರೆಗೆ ಸೂರ್ಯ, ಕರ್ಕಾಟಕ ರಾಶಿಯಿಂದ ಧನುರಾಶಿವರೆಗೆ ಸೂರ್ಯನು ಸಂಚರಿಸುವುದರಿಂದ ಇದಕ್ಕೆ ದಕ್ಷಿಣಾಯನ ಅಂತಕ್ಕಂಥ ಒಂದು ಪದ್ಧತಿ ಇದೆ. ಆ ಧನುರಾಶಿ ಧನುರ್ಮಾಸ ಅಂದರೆ ದಕ್ಷಿಣಾಯನದ ಕೊನೆಯ ತಿಂಗಳಿದು. ದಕ್ಷಿಣ ಆಯನದ ಕೊನೆಯ ತಿಂಗಳು ಧನುರ್ಮಾಸ. ಈ ಧನುರ್ಮಾಸ ಎಂದು ಮೊನ್ನೆ ಹೋದ ತಿಂಗಳು 15ನೇ ತಾರೀಕು ಶುರುವಾಗಿ ನಾಳೆ 13ನೇ ತಾರೀಕಿಗೆ ಈ ಧನುರ್ಮಾಸ ಮುಕ್ತಾಯ ಆಗ್ತದೆ. ಅಂದರೆ ಸೂರ್ಯನು ದಕ್ಷಿಣ ದಿಕ್ಕಿನಿಂದ ಬಂದು ಉತ್ತರ ಭಾಗಕ್ಕೆ ಬರ್ಕೊಂಡು ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗುತ್ತೆ. 14ನೇ ತಾರೀಕು ಜನವರಿ ಒಂದು ಸಲ 14, 15, 14, 15 ನಡೀತೈತೆ. ಈ ಸಲ 14 ಮಂಗಳವಾರ ದಿವಸನೇ ಸೂರ್ಯನು ಮಕರ ರಾಶಿಯಿಂದ ಧನುರಾಶಿಯಿಂದ ಮಕರ ರಾಶಿ ಪ್ರವೇಶ ಆಗಿ ಮಕರ ಸಂಕ್ರಾಂತಿ ಪುಣ್ಯಕಾಲ ಅಂದರೆ ಉತ್ತರಾಯಣ ಕಾಲ ಪುಣ್ಯಕಾಲ ರಾಜಯೋಗಗಳು ಹೆಚ್ಚು ಶುಭ ಕಾರ್ಯಗಳು ನಡೀತಕ್ಕಂಥ ಒಂದು ಪದ್ಧತಿ ಇದೆ. ಇಲ್ಲಿ ಧನುರಾಶಿ ಅಂದರೆ ದಕ್ಷಿಣಾಯನದ ಕೊನೆಯ ತಿಂಗಳು, ಧನುರ್ಮಾಸ ಅಂದರೆ ದಕ್ಷಿಣಾಯನದ ಕೊನೆಯ ತಿಂಗಳಿರೋದ್ರಿಂದ ಆ ಧನುರ್ಮಾಸದಲ್ಲಿ ವಿಶೇಷ ಪೂಜೆಗಳು ನಮ್ಮ ಭಾರತೀಯ ಹಿಂದೂ ಧರ್ಮ ಎಷ್ಟು ಧರ್ಮಗಳ ಸಂಪ್ರದಾಯಗಳಿದಾವೋ ಅವರೆಲ್ಲರೂ ಈ ಧನುರ್ಮಾಸ ಪೂಜೆ ವಿಶೇಷ ಮಾಡ್ತಾರೆ. ವಿಶೇಷ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ದಾವಣಗೆರೆಯಿಂದ ಈಚೆಗೆ ಈ ಧನುರ್ಮಾಸ ಪೂಜೆಗೆ ಬಹಳಷ್ಟು ಬೆಲೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಧರ್ಮೀಯರು, ಪ್ರತಿಯೊಂದು ಏಕೆ ಏಡಿಯಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಬ್ರಾಹ್ಮಣ ಕ್ಷತ್ರಿಯ ಶೂದ್ರ ಹಿಡ್ಕೊಂಡು ಎಲ್ಲ ಭಾರತೀಯ ಹಿಂದೂ ಧರ್ಮದ ಪ್ರತಿಯೊಬ್ಬರು ಕೂಡ ಈ ಬೆಳಗಿನ 4 ಗಂಟೆಯಿಂದ 6 ಗಂಟೆಗೆ ತಮ್ಮ ಸಂಕಲ್ಪವನ್ನು ಸಾಧನೆ ಮಾಡಿಕೊಂಡು ಅವರ ಮನೆಯ ದೇವರನ್ನು ಪೂಜೆ ಮಾಡಿ ಕೊನೆಗೆ ಉತ್ತರಾಯಣ ಪುಣ್ಯಕ್ಕೆಲ್ಲ ತೀರ್ಥ ಸ್ನಾನ ಮಾಡ್ತಾರೆ. ಕೆಲವು ಕಡೆ ಎಲ್ಲಿ ಹೊಳಿ ಹಳ್ಳಗಳಿರ್ತವೆ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಅಲ್ಲಿ ಎಳ್ಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರೆ. ಆಮೇಲೆ ಎಳ್ಳು ಅರ್ಶಿನ ಹಚ್ಕೊಂಡು ಸ್ನಾನ ಮಾಡ್ತಾರೆ. ತಲೆಗೆ ಎಳ್ಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ಮತ್ತು ತಮ್ಮ ದೇವರಿಗೆ ಹೋಗಿ ತಮ್ಮ ತಮ್ಮ ಹರಕೆಗಳನ್ನು ತಮ್ಮ ಸಂಕಲ್ಪವನ್ನು ಮುಗಿಸ್ತಕ್ಕಂಥ ಈ ಧನುರ್ಮಾಸದ ಕೊನೆಯ ದಿವಸ ಭಾಳ ಅದ್ಧೂರಿಯಾಗಿ ಇವತ್ತೆಲ್ಲ ಕಡೆ ಇಡೀ ಆಲ್ ಇಂಡಿಯಾದಲ್ಲಿ ಕುಂಭಮೇಳ ಅಂತ ತಿಳ್ಕೊಂಡ್ರೆ ಆ ಇದು ಕುಂಭಮೇಳಕ್ಕಾಗಿ ಪಾಲ್ಗೊಂಡು ಇಡೀ ಭಾರತದ ಎಲ್ಲ ಜನಾಂಗಗಳು ಕೂಡ ಆ ಕುಂಭಮೇಳದಲ್ಲಿ ಈ ಧನುರ್ಮಾಸಕ್ಕಾಗಿ ಹೋಗ್ತಕ್ಕಂಥ ವ್ಯವಸ್ಥೆ ನಡೆದಿದೆ. ಅದು ಅಲ್ಲಿ ಹೇಗೆ ನಡೆದಿದೆಯೋ ಇಲ್ಲಿನೂ ಕೂಡ ನಮ್ಮ ಚಿಕ್ಕತೊಟ್ಲಿಗೆ ಸ್ವಾಮಿ ಇಲ್ಲಿ ಯಾವ ಹಳಿ ಇಲ್ಲ ಹಳ್ಳಿಲ್ಲ. ಇಲ್ಲಿ ಆ ಸ್ವಾಮಿಯ ಗುರುದರ್ಶನ ಮಾಡಿಕೊಳ್ಳೋದೇ ಒಂದು ವಿಶೇಷತೆ ಐತೆ. ಎಲ್ಲ ಧರ್ಮೀಯರು ಪ್ರತಿಯೊಂದು ನಮ್ಮ ಭಾರತೀಯ ಪ್ರತಿಯೊಂದು ಧರ್ಮ ಸಂಪ್ರದಾಯ ಕೂಡ ಇವತ್ತು ನಮ್ಮ ಆಂಧ್ರ ಸಮೀಪದೆ ಇಲ್ಲಿ ಮಡಕಶಿರ ತಾಲೂಕನ್ನು ಹಿಡ್ಕೊಂಡು ಇಡೀ ನಮ್ಮ ತುಮಕೂರು ಜಿಲ್ಲೆಯ ಪ್ರತಿಯೊಂದು ಜನರು ಕೂಡ ನಾವೇನು ಪತ್ರಿಕೆ ಕಳಿಸ್ಬೇಕಾಗಿಲ್ಲ, ಹೇಳ್ಬೇಕಾಗಿಲ್ಲ. ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಪೂಜೆ ಮಾಡಿಸ್ತಾರೆ, ಆಶೀರ್ವಾದ ತೊಗೊತಾರೆ, ಊಟ ಮಾಡ್ತಾರೆ, ಎಳ್ಳು ಬೆಲ್ಲ ತಗೊಂತಾರೆ, ತುಂಬ ಆಶೀರ್ವಾದ ಊಟ ಮಾಡ್ಕೊಂಡು ಅದೊಂದು ಗುರುಗಳ ದರ್ಶನ ಮಾಡ್ಕೊಂಡು ಹೋಗೋದೇ ಒಂದು ದೊಡ್ಡ ಸಾಧನೆ ಆಗಿತ್ತು. ಇಲ್ಲಿ ಏನು ಬೇಕಿಲ್ಲ, ಒಬ್ಬ ಗುರುವಿನ ದರ್ಶನ ಆಯ್ತಂದ್ರೆ 33 ಕೋಟಿ ದೇವತೆಗಳ ದರ್ಶನ ಆದಷ್ಟು ಪುಣ್ಯದ ಫಲ ಅಂತ ತಿಳ್ಕೊಂಡ್ರೆ ಗುರುಗಳ ದರ್ಶನಕ್ಕಾಗಿಯೇ ಬರ್ತಾರೆ. ನಾವೇನು ಮಾಡ್ತೀವಿ, ಮಠಕ್ಕೆ ನಿನ್ನೆ ದಿವಸ ವಾಸವಾಗಿರ್ತಕ್ಕಂಥ ಜನರಿಗೆಲ್ಲ ನಾವು ಮಠದ ವಿದ್ಯಾರ್ಥಿಗಳಿಗೆ ಎಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲ ಮಿಕ್ಸ್ ಮಾಡಿ ಅವ್ರಿಗೆ ಎಣ್ಣೆಯನ್ನು ಕೊಡ್ತೀವಿ. ಅವ್ರಿಗೆ ಅರಿಶಿನ ಎಣ್ಣೆ ಎಳ್ಳು ಹಚ್ಕೊಂಡು ಸ್ನಾನ ಮಾಡಿಸ್ತೀವಿ. ನಾವೇ ನಿಂತ್ಕೊಂಡು ತಲೆ ಮೇಲೆ ಪಾದ ಇಟ್ಟು ನೀರು ಹಾಕ್ತೀವಿ. ನೀರು ಹಾಕ್ಸ್ಕೊಳ್ಳೋಕ್ಕಾಗಿ ಜನ ಬರ್ತಾರೆ. ತಲೆ ಪಾದ ಇಸ್ಕೊಂಡು ಗುರುಗಳ ಪಾದ ಸ್ಪರ್ಶ ಆಗಲಂತೆ ಎಷ್ಟೋ ಜನ ಹಳ್ಳಿಯಿಂದ ಬಂದು ಬೆಳಗ್ಗೆ 6 ಗಂಟೆಗೆ ನಾವು ಪಾದ ಇಟ್ಟು ನೀರು ಹಾಕ್ತೀವಿ. ನಾವೇ ಎಣ್ಣೆ ಕೊಡ್ತೀವಿ, ಎಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ಹಳ್ಳೆಣ್ಣೆ ಮೂರು ಕೂಡಿಸಿ ಒಂದು ಕೊಡ್ತೀವಿ. ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಮೈಯೆಲ್ಲ ಸ್ನಾನ ಮಾಡಿ ಅವರಿಗೆಲ್ಲ ಸಾಬೂನು ಸಹಿತ ಕೊಟ್ಟಿರ್ತೇವೆ. ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ನಾವು ಲಿಂಗ ಇದ್ದವರು ನಮ್ಮ ಜೊತೆಗೆ ಲಿಂಗ ಪೂಜೆ ಕೊಡ್ತಾರೆ. ಏನು ಇಲ್ಲದಿದ್ದರು ಹೊರಗಡೆ ಸ್ವಾಮಿ ಪೂಜೆದಲ್ಲಿ ಪಾಲ್ಗೊಂಡು ಆ ರುದ್ರಾಭಿಷೇಕ, ಅಷ್ಟೋತ್ತರ, ಮಹಾಮಂಗಳಾರತಿ ಆಗದಾಗನೇ 300-400 ವರ್ಷಗಳಿಂದ ನಮ್ಮ ತೊಟ್ಲಿಕೆರೆ ಊರಿನ ಶೆಟ್ಟರು, ಯಜಮಾನರು ಎಲ್ಲರೂ ಕೂಡ್ಕೊಂಡು ಎಳ್ಳಾರತಿಯನ್ನು ತಗೊಂಡು ಬರ್ತಾರೆ ಊರಾಗ. ಒಂದು ಅಡವಿ ಸ್ವಾಮಿ ಉತ್ಸವ ಮೂರ್ತಿ ಇದೆ, ಒಂದು ಓಂಕಾರ ಸ್ವಾಮಿ ಉತ್ಸವ ಮೂರ್ತಿ ಇದೆ. ಎರಡೂ ಮೂರ್ತಿಯನ್ನು ಪಲ್ಲಕ್ಕಿಯ ಮೇಲಿಟ್ಟು ಉತ್ಸವ ಮಾಡ್ಕೊಂತ ಮೆರವಣಿಗೆಯಿಂದ ಮಠಕ್ಕೆ ಬರ್ತಾರೆ. ಅವರು ಮಠಕ್ಕೆ ಬಂದ ತಕ್ಷಣವೇ ಒಂದು ಧರ್ಮಧ್ವಜ, ರಾಷ್ಟ್ರಧ್ವಜ, ಒಂದು ರಾಷ್ಟ್ರಧ್ವಜ, ಆ ಧ್ವಜಾರೋಹಣ ಮಾಡಿ ಅಷ್ಟು ಸ್ವಾಮಿಯ ಮಹಾಮಂಗಳಾರತಿ, ನಾಲ್ಕು ಗತಿಗೆ ಮಂಗಳಾರತಿ ಆಗ್ತೈತಿ. ಸ್ವಾಮಿಗಳು ಪಾದಪೂಜೆ ಮಾಡ್ಕೊತಾರೆ. ಪಾದಪೂಜೆ ಮಾಡ್ಕೊಂಡ ತಕ್ಷಣ ಮಹಾಮಂಗಳಾರತಿ ಹಾಕೊಂಡು ಪ್ರಸಾದವನ್ನು ಪೂಜೆ ಮಾಡಿರ್ತೀವಿ. ಎಲ್ಲರೂ ಪ್ರಸಾದ ತಗೊಳ್ಳೋ ಶುರು ಮಾಡಿದ್ರಂದ್ರೆ ಬೆಳಗ್ಗೆ ಶುರು ಆಯ್ತಪ್ಪ ಅಂದ್ರೆ ಸುಮಾರು ರಾತ್ರಿ 10 ಗಂಟೆವರೆಗೂ ಪ್ರಸಾದ ಶುರು ಇರ್ತದೆ.
ಎಷ್ಟು ಜನ ಪ್ರಸಾದ ಅಂತಾರೆ ಬುದ್ಧಿ?
ಸರ ಒಂದು 25,000 ಜನ ಮ್ಯಾಗ ಇರ್ತಾರೆ ಮತ್ತು ಜನರು.
ಹ್ಞೂ. ಅಂದರೆ ಈ ವರ್ಷದ ಮೊದಲನೇ ಹಬ್ಬ, ಆರಂಭದ ಹಬ್ಬ
ಜನವರಿಯಿಂದಲೇ ಹಬ್ಬಗಳು ಶುರು ಆಗ್ತಾವೆ.
ಅಂದರೆ ಬುದ್ಧಿರೇ, ಈಗೇನು 14ನೇ ತಾರೀಕು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಡೆಯುವಂಥ ಜಾತ್ರೆಗೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ನಮ್ಮ ಏನು ವಾಹಿನಿ ಮುಖಾಂತರ ಅವರಿಗೆ ಯಾವ ರೀತಿ ಸಂದೇಶ ಕೊಡ್ತೀರಾ ಬುದ್ಧಿರೇ?
ಸಂದರ್ಶನ ದರ್ಶನ ಕೊಡೋದು, ಆಶೀರ್ವಾದ ತೊಗೊಳೋದಷ್ಟೇ. ಇಲ್ಲಿ ಯಾರು ಮಾತಾಡೋ ಸಹಿತ ಪುರುಷ ಸಿಗೋದಿಲ್ಲ.
ಹ್ಞೂ
ಎಲ್ಲರೂ ಬರ್ತಾರೆ. ಬರೀ ಆ ಸ್ವಾಮಿ ದರ್ಶನ ಮಾಡ್ಕೊಳ್ಳೋದು, ಕೈ ಮುಗಿಯೋದು, ನಮಸ್ಕಾರ ಮಾಡೋದು, ಪ್ರಸಾದ ತೊಗೊಂಡು ಹೋಗೋದು. ಈ ಸಂದರ್ಶನ ಮಾಡಲಿಕ್ಕೆ, ಹೇಳೋಕ್ಕೆ ಕೇಳೋಕ್ಕೆ ಟೈಮೇ ಸಿಗೋದಿಲ್ಲ.
ಹ್ಞೂ
ಆ ನೂಕು ನುಗ್ಗಲಾಗಿರ್ತೈತೆ ಜನರಲ್ಲಿ. ಹೆಂಗೆ ಈಗ ಹೋಗ್ತಾ ಇರಲಿಲ್ಲ ಕುಂಭಮೇಳಕ್ಕೆ ಹೋಗಿ ಹೊಳೆ ಹೋಗಿ ನೀರು ಹಾಕ್ಸ್ಕೊಂಡು ಕೈ ಮುಗಿ ಧ್ಯಾನ ಮಾಡಿ ಹೆಂಗೆ ಬರ್ತದೆ. ಇದು ದರ್ಶನ ತಗೊಂಡು ಹೋಗಿ ಪ್ರಸಾದ ತೊಗೊಂಡು ಹೋಗೋದು ಒಂದು ಜಾತ್ರೆ ಆಗಿರ್ತೈತಿ ಇಲ್ಲಿ. ಈ ಸ್ವಾಮಿ ಜೊತೆ ಬರೀ ನೋಡೋದು, ಕೈ ಮುಗಿಯೋದು, ಹೋಗೋದು.
ಹ್ಞೂ
ಸ್ವಾಮಿ ಜೊತೆ ಕೂತ್ಕೊಂಡು ಮಾತಾಡೋಷ್ಟು ಕೂಡ ಅವ್ರಿಗೆ ಇರೋದಿಲ್ಲ. ನೂಕು ನುಗ್ಗಲ ಇರ್ತೈತಿ.
ಸಮಯ ಇರೋದಿಲ್ಲ.
ಎಲ್ಲಿ ನೂಕು ನುಗ್ಗಲ ಅವ್ರಿಗೆ ಕಿವಚ್ಚಿರ್ತಾರೆ, ಇಲ್ಲ ಬೇರೆ ಕಡೆ ಹಾಕಿರ್ತಾರೆ. ನೂಕು ನುಗ್ಗಲಾಗಿರ್ತೈತೆ. ಅದೇ ಒಂದು ವಿಶೇಷ ಇರ್ತೈತಿ ಇಲ್ಲಿ.
ಹ್ಞೂ
ಅದನ್ನು ನೋಡೋಕ್ಕೆ ಬರ್ಬೇಕಷ್ಟೇ. ಅದೇನೋ ಜನರಲ್ಲಿ ಅದು ಬೆಳೆದು ಬಂದೈತೆ. ಮೊದಲೇನೋ ನಾವು ಬರೋಕ್ಕಿಂತ ಪೂರ್ವದಲ್ಲಿ 25 ವರ್ಷಗಳ ಹಿಂದೆ ಏನೋ ಸಂಕ್ಷಿಪ್ತವಾಗಿ ಒಂದು 1,000 2,000 ಜನ ಸೇರೋರು.
ಹ್ಞೂ ಹ್ಞೂ ಈಗ ಜನಸಂಖ್ಯೆ ಹೆಚ್ಚಾಗಿದೆ, ಈಗ ಬರ್ತಾರೆ, ಜಾಸ್ತಿ ಬರ್ತಾರೆ.
ಈಗ ಜನಸಂಖ್ಯೆ ಹೆಚ್ಚಾಯಿತು. ಈಗ ನಾನು ಬಂದು 25 ವರ್ಷ ಆಯ್ತು ಈ ಮಠಕ್ಕೆ, ಉತ್ತರ ಕನ್ನಡದಿಂದ.
ಹ್ಞೂ
ಅವಾಗಿಂದ ವರ್ಷ ವರ್ಷ ಹೇಳ್ಕೊಂತ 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 ಈಗಾಗಲೇ ಒಂದು 20-25 ಕ್ವಿಂಟಲ್ ಹಾಕಿ ಹೋಗ್ತೈತಿ ಅಂದಾಜು.
ಹ್ಞೂ
ಬೆಳಗ್ಗೆ ಶುರು ಆದ ದಾಸ ರಾತ್ರಿ 9-10 ಗಂಟೆ ತನಕ ಬರ್ತಲೇ ಇರ್ತಾರೆ.
ತುಂಬ ವಿಜೃಂಭಣೆಯಿಂದ ಆಗುತ್ತೆ ಬುದ್ಧಿರೇ.
ಅದು ಬಂದು ಹೋಗೋ ದರ್ಶನ ತೊಗೊಂಡು ಒಂದು ವಿಜೃಂಭಣೆ ಜಾತ್ರೆ.
ಬುದ್ಧಿರೇ, ಇನ್ನೊಂದು ಪ್ರಮುಖವಾದ ಒಂದು ವಿಚಾರ ಅಂದರೆ ಈ ಒಂದು ಜಾತ್ರೆ ಸಂದರ್ಭದಲ್ಲಿ ಈ ಥರ ಎಲ್ಲ ಬಂದಂಥ ಸಂದರ್ಭದಲ್ಲಿ ದಿನನಿತ್ಯ ಅವತ್ತು ವ್ಯಾಪಾರ ಮಾಡತಕ್ಕಂಥ ಜನಗಳಿಗೆ ಈ ಥರ ಜಾತ್ರೆ ಟೈಮಲ್ಲಿ ಒಂದು ಎರಡು ಕಾಸು ದುಡ್ಕೊಂಬೋದು ಬುದ್ಧಿರೇ. ಅಂದರೆ ಇಲ್ಲಿ ಅನ್ಯ ಕೋಮಿನವ್ರಿಗೆ ಪ್ರವೇಶ ಇದೆ ಬುದ್ಧಿರೇ, ಹೆಂಗಿರುತ್ತೆ?
ಎಲ್ಲ ಲಿಂಗಾಯತ್ ಕಮ್ಯುನಿಟಿಗೆ ಸೀಮಿತವಾದ ಜಾತ್ರೆ ಅಲ್ಲ. ಪ್ರತಿಯೊಂದು ನಮ್ಮಲ್ಲಿ ಎಷ್ಟು ಕಮ್ಯುನಿಟಿ ಜನ ಅದಾರ, ಒಕ್ಕಲಿಗರು, ತ್ರಿಗೌಡರು, ನಾಯಕರು, ಈಡಿಗರು, ಏಕೆ ಏಡಿ ಎಲ್ಲ ಈ ಪ್ರತಿಯೊಂದು ಸಮಾಜದವರು ಇಲ್ಲಿ ಬರದೇ ವಸ್ತುನೇ ಇಲ್ಲ.
ಅಂದರೆ ಬುದ್ಧಿರೇ, ವ್ಯಾಪಾರ ಮಾಡೋದಕ್ಕೆ ಎಲ್ಲರೂ ಕೂಡ ಇಲ್ಲಿ ಆಹ್ವಾನ ಇದೆ.
ಎಲ್ಲ ಜಾತಿ ಬರೀ ನಡ್ಕೊಳ್ಳೋರಿಗೆ ಐತಿ, ವ್ಯಾಪಾರ ಮಾಡೋರಿಗೆ ಐತಿ, ಇಂಥ ಜಾತಿಯವ್ರಿಗೆ ಅಂತಿಲ್ಲ. ಈಗ ಎಲ್ಲರೂ ಬಂದು ಪೂಜೆ ನಾಳೆ ಪ್ರಸಾದ ತಗೋ ಸತಿ ಯಾವ ಜಾತಿನಲ್ಲಿ ಎಲ್ಲರೂ ಏಕೋ ಪ್ರಸಾದ ತೊಗೊಂಡು ಕುಟ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ.
ಅಲ್ಲಿ ಈ ಮೇಲು ಕೀಳು ಅಂತಕ್ಕಂಥ ಶಬ್ದವೇ ಬರೋಲ್ಲ. ಈ ಸಾಮೂಹಿಕವಾದ ಈ ಜಾತ್ರೆ ಎಲ್ಲರನ್ನೂ ಅಪ್ಪಿಕೊಳ್ತಕ್ಕಂಥ ಪವಿತ್ರವಾದ ಸಂಪ್ರದಾಯವೇ ಹೊರತು ಇಲ್ಲಿ ಜಾತಿಯನ್ನು ರೂಪಿಸ್ತಕ್ಕಂಥ ಈ ಕ್ಷೇತ್ರ ಅಲ್ಲ.
ಮಕರ ಸಂಕ್ರಾಂತಿಗೆ ಉತ್ತರಾಯಣ ಪುಣ್ಯಕಾಲದ ಜಾತ್ರಾ ಮಹೋತ್ಸವ.
ಇದೇ ತಿಂಗಳು 14ರಂದು ಮಕರ ಸಂಕ್ರಾಂತಿ ಹಬ್ಬದಂದು ಇಲ್ಲಿ ಏನು ದೊಡ್ಡದಾದ ಒಂದು ಜಾತ್ರೆ ನಡೀತದೆ. ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಅವ್ರು ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಎಲ್ಲದೂ ಕೂಡ ಇರುತ್ತೆ. ಏನು ವಿಶೇಷವಾಗಿ ಒಂದು ಜಾತ್ರೆ ಮಹೋತ್ಸವ ಅಂದರೆ ಅಂಗಡಿ ಮುಂಗಟ್ಟುಗಳಿದೆ ಒಂದು ವಿಶೇಷತೆ. ಅದರಿಂದನೇ ಕೂಡ ಕಳೆ ಕಟ್ಟ ಅಂತ ಅಂದರೆ ಅಂಗಡಿ ಮುಂಗಟ್ಟುಗಳಿಂದಲೇ ಒಂದು ವಿಶೇಷತೆ, ಒಂದು ಒಂದು ಲಕ್ಷಣ ಕಾಣುತ್ತೆ. ಈಗ ಬಿಡಿ ಆ ಎಲ್ಲ ಕೋಮಿನವರು ಕೂಡ ಬರ್ಬೋದು, ಮಠಕ್ಕೆ ಬರ್ಬೋದು, ಮತ್ತು ವ್ಯಾಪಾರ ಮಾಡೋಕೆ ಬರ್ಬೋದು ಅಂತೇಳಿ ಸ್ವಾಮಿಯವರು ಮುಕ್ತವಾಗಿ ಹೇಳಿದ್ದಾರೆ. ಏನೋ ಈ ಒಂದು ಮಠದ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ ಬುದ್ಧಿಯವರು ಇಷ್ಟೊತ್ತಿಗೆ ನಮ್ಮ ಜೊತೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡಿದ್ದಾರೆ. ಇನ್ನು ಈ ಮಠದ ಭಕ್ತರು ಇದೇ ತಿಂಗಳ 14ನೇ ತಾರೀಕು ಬರಬೇಕು ಅಂತೇಳಿ ನಾವು ಕೂಡ ವಿನಂತಿ ಮಾಡ್ತೀವಿ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.